ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ತುಕಾರಾಮ್ ರವರು ಬಳ್ಳಾರಿಯ ಕ್ಷೇತ್ರದ ಉದ್ದಗಲಕ್ಕೂ ಭರ್ಜರಿ ಪ್ರಚಾರದಲ್ಲಿ ಭಾಗಿಯಾಗಿದ್ದರು.
ಹಂತದ ಮತದಾನ ನಿನ್ನೆ ಪರಿಪೂರ್ಣವಾಗಿ ಮುಗೀತು. ಎರಡನೇ ಹಂತ ಮತದಾನಕ್ಕೆ ತಯಾರಿ ತಗೋತಾ ಇದ್ದೀರಾ ತಾವು. ನಿನ್ನೆ ರಾಹುಲ್ ಗಾಂಧಿ ಅವರು ಬಂದು ಸಮಾವೇಶ ಯಾವ ರೀತಿ ಒಂದು ಹರ್ಷ ವ್ಯಕ್ತಪಡಿಸ್ತೀರಾ ಸರ್?
ಖಂಡಿತವಾಗ್ಲೂ ನಿನ್ನೆ ರಾಹುಲ್ ಗಾಂಧಿಯವರು ಬಂದು ನೆಕ್ಸ್ಟು ಏನು ದೇಶಕ್ಕೆ, ಯುವ ಜನತೆಗೆ ಮತ್ತು ಮಹಿಳೆಯರಿಗೆ, ಆಮೇಲೆ ರೈತರಿಗೆ, ಆಮೇಲೆ ಮೀಸಲಾತಿ ಇದರಲ್ಲಿ ಕೊಡ್ತಕ್ಕಂಥದ್ದು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ.
ನರೇಗಾದಲ್ಲಿ ಅಮೌಂಟ್,
ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವೇನು ಭರವಸೆಗಳನ್ನ ಕೊಟ್ಟಿದ್ದು ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಾವು ನಡ್ಕೊಂಡಿದ್ದೀವಿ ರಾಜ್ಯದಲ್ಲಿ. ಅದು ಜನ ಸಂತೋಷ ಪಟ್ಟಿದ್ದಾರೆ. ಇದರಿಂದಾಗಿ ನಮಗೆ ಕಾಂಗ್ರೆಸ್ ಪರವಾಗಿ ಗಾಳಿ ಇದೆ.
ಜೇಮ್ಸ್ ಪಾರ್ಕ್ ಅದು ಒಂದು ಪರಿಪೂರ್ಣವಾಗಿ ಮಾಡ್ಕೊಡ್ತೀವಿ ಅಂತ ಬಳ್ಳಾರಿನಲ್ಲಿ ಸರ್.
ವಿಶ್ವಮಟ್ಟದ ಜೀನ್ಸ್ ಪಾರ್ಕ್ನ ಮಾತು ಕೊಟ್ಟಿದ್ದಾರೆ. ಅದನ್ನು ಎಲ್ಲದು ಕೂಡ ನಮ್ಮ K M E R C ಜೊತೆಗೆ ಕೇಂದ್ರ ಸರ್ಕಾರದ ಅನುದಾನ, ರಾಜ್ಯ ಸರ್ಕಾರದ ಅನುದಾನದ ಜೊತೆಗೆ ಅದನ್ನು ಒಂದು ಕೊಡುಗೆಯಾಗಿ ನಾವು ಕೊಡ್ತೇವೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸೋನಿಯಾ ಗಾಂಧಿ ಮೇಡಮ್ ಅವ್ರು ಗೆದ್ದಾಗ ನಮಗೆ ಪವರ್ ಪ್ಲ್ಯಾಂಟ್ ಕೊಟ್ಟಿದ್ದಾರೆ, Kutni power plant, Sonia package ಕೂಡ ಕೊಟ್ಟಿದ್ದಾರೆ.
ಹೌದು ಸರ್.
ಇದರಿಂದಾಗಿ ಕಾಂಗ್ರೆಸ್ ಕೊಡುಗೆ ಬಳ್ಳಾರಿ ಜಿಲ್ಲೆಗೆ ಭಾಳಷ್ಟಿದೆ. ಇದರಿಂದಾಗಿ ಕಾಂಗ್ರೆಸ್ ಪರವಾಗಿ ಜನ ಇವತ್ತು ವಿಶ್ವಾಸ ಇಟ್ಟಿದ್ದಾರೆ.
ಸರ್, ತಾವೀಗಾಗಲೇ ನಾಲ್ಕು ಸಾರಿ ಶಾಸಕರಾಗಿದ್ರಿ. ಏನೀಗ ಬೇರೆ ಬೇರೆ ಕ್ಷೇತ್ರಗಳು ಬಳ್ಳಾರಿ ಜಿಲ್ಲೆ ಅಂತ ತಗೊಂಡಾಗ ಆರು ವಿಧಾನಸಭಾ ಕ್ಷೇತ್ರಗಳು ಆಗಲೇ ಕಾಂಗ್ರೆಸ್ ಇದೆ, ಇನ್ನು ಒಂದು ಜೆ ಡಿ ಎಸ್ ಮತ್ತೆ ಇನ್ನೊಂದು ಬಿ ಜೆ ಪಿ ಇದೆ. ಯಾವ ರೀತಿ ಒಂದು ಒಗ್ಗಟ್ಟಾಗಿ ಮತದಾನ ಸರ್?
ಎಲ್ಲ ಇಂಟ್ಯಾಕ್ಟ್ ಆಗಿದ್ದೀವಮ್ಮ, ಎಲ್ಲ ಎಲ್ಲ ಇಂಟ್ಯಾಕ್ಟ್ ಆಗಿದ್ದೀವಿ ನಾವು, ಎಲ್ಲ ಒಗ್ಗಟ್ಟಾಗಿದೆ.
ಹಾಂ ಸರ್,
ನಮ್ಮ ಗ್ಯಾರಂಟಿಗಳ ಬಗ್ಗೆ ಜನಕ್ಕೆ ವಿಶ್ವಾಸ ಇದೆ.
ವಿಶ್ವಾಸ ಇದೆ ಸರ್.
ಇವತ್ತು ನಮ್ಮ ಪರವಾಗಿ ಗಾಳಿ ಇದೆ.
ಮತಯಾಚನೆ ಮಾಡಕ್ಕೆ ಹೋದಾಗ ಜನರು ಯಾವ ರೀತಿ ಸ್ವೀಕಾರ ಮಾಡ್ತಾ ಇದ್ದಾರೆ ಸರ್?
ಭಾಳ ಹುಮ್ಮಸ್ಸಿನಿಂದ ನಗುಮುಖದಿಂದ ನಮ್ಮನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಕಳೆದ ಬಾರಿ ಶಾಸಕರಾಗಿ ನಿಮ್ಮ ಆಪೋಸಿಟೇ ನಿಲ್ಬೇಕಿತ್ತು ಶ್ರೀರಾಮುಲು ಅವರು, ಈಗ ಅದು ಕಾಲ ಕೂಡ ಬಂದಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಂವಿಧಾನದ ವ್ಯವಸ್ಥೆಯಲ್ಲಿ ಯಾವ ಟೈಮ್ ಯಾರನ್ನೂ ಇಟ್ಕೊಂಡು ನಿಂದ್ರೋದಿಲ್ಲ. ಇವತ್ತು ಚುನಾವಣೆಗೆ ಎದುರಾಗಿದ್ದಾರೆ, ನಾವು ಎದುರಿಸ್ತಾ ಇದ್ದೀವಿ, ಜನ ತೀರ್ಮಾನ ಮಾಡ್ತಾರೆ.
ಸರ್, ಈಗ ಮತದಾನದ ಬಗ್ಗೆ ಪ್ರಜಾಪ್ರಭುತ್ವದ ಒಂದು ಹಬ್ಬ, ಯಾವ ರೀತಿ ಒಂದು ಜಾಗೃತಿ ಮೂಡಿಸ್ತೀರಾ ಸರ್ ನಮ್ಮ ವಾಹಿನಿಯ ಪರವಾಗಿ ಮತದಾರರಲ್ಲಿ?
ಖಂಡಿತವಾಗ್ಲೂ ನಾನು ಸಮಸ್ತ ಲೋಕಸಭಾ ಕ್ಷೇತ್ರ, ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಜನರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಒಂದು ಸಂವಿಧಾನ, ಒಂದು ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿದು ತಾವೆಲ್ಲರೂ ಕೂಡ ಮತದಾನ ಮಾಡಬೇಕಂತೇಳಿ ತಮ್ಮ ಮೂಲಕ ಮನವಿಯನ್ನು ನಾನು ಮಾಡ್ತಾಯಿದ್ದೀನಿ. ಸಿಟಿನಲ್ಲಿ ಗಮನಿಸಿದಾಗ ಸಿಟಿನಲ್ಲಿ ಕಡಿಮೆ ಆಗಿದೆ, ಬಟ್ ಗ್ರಾಮಾಂತರಲ್ಲಿ ಚೆನ್ನಾಗಾಗಿದೆ ಎಲ್ಲದು ಕೂಡ.
ಗ್ರಾಮಾಂತರದಲ್ಲಿ, ಹಳ್ಳಿಗಳ ಮಟ್ಟದಲ್ಲಿ ಚೆನ್ನಾಗಾಗಿದೆ ಸರ್.
ಪಟ್ಟಣದಲ್ಲಿರ್ತಕ್ಕಂಥ ಜನಗಳು ಪ್ರಜ್ಞಾವಂತರಾಗಬೇಕು, ಯಾಕಂದರೆ ಅಲ್ಲೆಲ್ಲ ಬುದ್ಧಿಜೀವಿಗಳಿರ್ತಾರೆ, ಅವರು ಮತದಾನ ಮಾಡಬೇಕಾದ ಅವಶ್ಯಕತೆ ಇದೆ. ಹೀಗಾಗಿ ನೆಕ್ಸ್ಟು ಆ ಥರ ಆಗದಂಗೆ ಎಲ್ಲ ಪಟ್ಟಣದಲ್ಲಿ, ಗ್ರಾಮಾಂತರದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಮತದಾನ ಮಾಡಿದರೆ ಒಳ್ಳೆಯದು.
ಟೋಟಲ್ ಆಗಿ
ಯಾಕಂದರೆ ಮತದಾನ ಹಕ್ಕು ದೇಶದ ಭವಿಷ್ಯವನ್ನು ನಿರ್ಧರಿಸ್ತದೆ. ಪ್ರಜ್ಞಾವಂತ ಮತದಾರರು ಮಾಡಲೇಬೇಕು.
ಟೋಟಲ್ ಆಗಿ ಕರ್ನಾಟಕದಲ್ಲಿ ಎಷ್ಟು ಚುಕ್ಕಾಣಿ ಹಿಡಿತೀರಾ ಸರ್ ಇಪ್ಪತ್ತೆಂಟರಲ್ಲಿ?
ಖಂಡಿತ ನಾವು ಹದಿನೆಂಟರಿಂದ ಇಪ್ಪತ್ತು ನಮಗೆ confirm. Thank you.
Thank you.